ಭದ್ರಾವತಿ ತಾಲೂಕು ಮಾರೇಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ತಟ್ಟಳ್ಳಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ Lakshmi Grand Boarding and Lodging attach bar ಎಂಬುವ ಹೊಸ ಬಾರು ಆ್ಯಂಡ್ ರೆಸ್ಟೋರೆಂಟ್ ಅನ್ನು ಓಪನ್ ಮಾಡಿದ್ದು, ಸದರಿ ಗ್ರಾಮದ ಜನರು ಈ ಒಂದು ಬಾರ್ ಅನ್ನು ತೆರವುಗೊಳಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿನ ಗ್ರಾಮಸ್ಥರು ಈ ಒಂದು ತಟ್ಟಳ್ಳಿ ಗ್ರಾಮದಲ್ಲಿ ಅನಧಿಕೃತವಾಗಿ ತೆರೆದಿರುವಂತಹ ಬಾರ್ ಅಂಡ್ ರೆಸ್ಟೋರೆಂಟ್ ಆದಷ್ಟು ಬೇಗ ತೆರವುಗೊಳಿಸಬೇಕು. ಇಲ್ಲಿನ ಯುವಕರು, ವಿದ್ಯಾರ್ಥಿಗಳು, ವೃದ್ಧರು, ಈ ಹಳ್ಳಿಯಲ್ಲಿ ಎಲ್ಲ ಜನಾಂಗದ ಯುವಕರು ಕೂಲಿ ಕೆಲಸವನ್ನ ಮಾಡಿ ಮನೆಯನ್ನ ನಡೆಸುವಂತವರು.
ನಮಸ್ಕಾರ, ನಾವು ತಟ್ಟೆಹಳ್ಳಿ ಗ್ರಾಮದಿಂದ ರಂಗನಾಥ್ ಅಂತ ಅಂದು ಸಮಾಜ ಸೇವಕರು.
ವಯಸ್ಸಾದಂತ ಎಲ್ಲರಿದ್ರು ಈ ಒಂದು ಸ್ಥಳದಲ್ಲಿ ಬಸ್ತಿಗಿಳಿದು ಇಲ್ಲಿಂದ 2 ಕಿಲೋಮೀಟರ್ ದೂರ ಒಳಗಡೆ ನಡ್ಕೊಂಡು ಹೋಗ್ಬೇಕು.
ಏನು ಇವತ್ತು ತಟ್ಟೆಹಳ್ಳಿ ಗ್ರಾಮಕ್ಕೆ ಹಾದು ಹೋಗೋ ರಸ್ತೆಯಲ್ಲಿ Lakshmi Grand and Restaurant and bar open ಆಗಿದೆಯಾ, ಇದ್ರ ವಿರುದ್ಧವಾಗಿ ಇಡೀ ಸಂಘಟನೆ, ತಟ್ಟೆಹಳ್ಳಿಯ ಮಹಿಳಾ ಸಂಘಟನೆಗಳು ಮತ್ತೆ ಎಲ್ಲ ದಲಿತ ಸಂಘರ್ಷ ಸಮಿತಿ, KS ಪಾರ್ಟಿಯವರು ಎಲ್ಲರೂ ಸಹ ಇವತ್ತು ಗ್ರಾಮಸ್ಥರು ಎಲ್ಲರೂ ಸಹ ಒಕ್ಕಲಹಳ್ಳಿಯಿಂದ ಬಂದು ಇವತ್ತು ಏನು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ಇದನ್ನ ತಕ್ಷಣವೇ ನಿಲ್ಲಿಸಬೇಕು.
ಅದು ಬಿಟ್ಟು ಪ್ರತಿನಿತ್ಯ ನಮ್ದು ತಟ್ಟೆಯಿಂದ ಇಲ್ಲಿ ಮಾರ್ಷಲ್ಕಲ್ಲಿ ಕಾಲೇಜಿಗೆ, ಹೈಸ್ಕೂಲ್ಗೆ ಓಡಾಡಬೇಕು. ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ನಾವು ಸಹ ಈ ಒಂದು ಸ್ಥಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ಪದೇ ಪದೇ ನಿರಂತರ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಅತ್ಯಾಚಾರಗಳು ನಡೀತಾ ಇದ್ದಾವೆ.
ಇದನ್ನ ನಿಲ್ಲಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೂ ಸಹ ಉಗ್ರವಾದ ಹೋರಾಟ ಮಾಡ್ತೀವಿ.
ಅವುಗಳನ್ನೆಲ್ಲ ನಾವು ಒಂದು ಮುಂಚೂಣಿಯಲ್ಲಿಟ್ಕೊಂಡು ಅದೊಂದು ಕಾರಣದಿಂದ ನಾವಿಲ್ಲಿ ಈ ಒಂದು ಸ್ಥಳ ಒಂದು ಶಾಂತಿಯುತವಾಗಿ ಇಷ್ಟು ದಿವಸ ಇತ್ತು.
ನಮ್ಮ ಉದ್ದೇಶ ಇಷ್ಟೇ. ಇವತ್ತು ಏನು ನಮ್ಮ ದಲಿತ ಸಂಘರ್ಷ ಸಮಿತಿಯವರು ಅವ್ರು ಎಲ್ಲಿ ಬಂದು ಕಾಲಿಡ್ತಾರೋ ಅಲ್ಲಿ ಜಯ ಸಿಕ್ಕೇ ಸಿಗುತ್ತೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಈ ಒಂದು ಸ್ಥಳದಲ್ಲಿ ಅನಧಿಕೃತವಾಗಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ಓಪನ್ ಮಾಡಿರ್ತಕ್ಕಂಥ ಯಾವ ಎಲ್ಲಿಂದಲೂ ಬಂದು ಇಲ್ಲಿ ನಮ್ಮ ಗ್ರಾಮದಲ್ಲಿ ಓಪನ್ ಮಾಡಿ ಇಲ್ಲಿನ ಸಾರ್ವಜನಿಕರಿಗೆ ಶಾಂತಿ ಭಂಗವನ್ನು ಮಾಡಿರ್ತಕ್ಕಂಥ ಅಂತ ಕೃತ್ಯದ ವಿರುದ್ಧ ಅವ್ರಿಗೆ ಲೈಸೆನ್ಸ್ ತಗೊಂಡಿದ್ರೆ ದಯವಿಟ್ಟು ಈ ಸ್ಥಳವನ್ನು ಬಿಟ್ಟು ಬೇರೆ ಎಲ್ಲಾದ್ರೂ ಅವರು ಬಾರ್ ನಡೆಸ್ಕೊಳ್ಳಿ, ಏನಾದ್ರು ಮಾಡ್ಕೊಳ್ಳಿ.
ಇವತ್ತು ತಟ್ಟೆಹಳ್ಳಿಯ ಎಲ್ಲ ಸಮಸ್ತ ಯಜಮಾನರ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅನಿರ್ದಿಷ್ಟ ಅವಧಿ ಹೋರಾಟವನ್ನು ಮಾಡ್ತಾ ಇದ್ವಿ. ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ಆಗಕ್ಕೆ ಬಿಡಲ್ಲ. ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಇಲ್ಲಿ ಎಲ್ಲ ಸಹ ಶ್ರೀಮಂತರುಗಳಿಗೆ ಕಾರ್ ಇರುತ್ತೆ, ಎಲ್ಲರೂ ಸಹ ಕಾರಲ್ಲಿ ಹೋಗಿ ಅವರವರ ಮಾರ್ಕೆಟಿಂಗ್ ಮಾಡ್ಕೊಂಡು ಬರ್ತಾರೆ.
ಈ ಒಂದು ಸ್ಥಳದಿಂದ ಅವ್ರು ತೆರವು ಮಾಡಬೇಕು ಅಂತ ನಮ್ಮ ಒಂದು ಉದ್ದೇಶ.
ಇವತ್ತು ಬಡವರು ಏನು ದಲಿತ ವರ್ಗ, ಹಿಂದುಳಿದ ವರ್ಗ, ಶೋಷಿತ ವರ್ಗ ಇವತ್ತು ಇಲ್ಲಿ ಬಂದು ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲೇ ಬಂದು ನಿಂತ್ಕೊಳ್ತಾರೆ.
ಇಲ್ಲಿ ನಾವು ಯಾರನ್ನು ವೈಯಕ್ತಿಕವಾಗಿ ದ್ವೇಷ ಮಾಡೋ ಉದ್ದೇಶದಿಂದ, ಅವರನ್ನ ಪ್ರಚೋದನೆ ಮಾಡೋ ಉದ್ದೇಶದಿಂದ ನಾವು ಇಲ್ಲಿ ಹೋರಾಟ ಮಾಡ್ತಿಲ್ಲ. ಇದು ಸಾರ್ವಜನಿಕರ ಅನುಕೂಲಕ್ಕೋಸ್ಕರ.
ದಯವಿಟ್ಟು ಇದು ಜಿಲ್ಲಾ ಆಡಳಿತದ ಒಂದು ನೆಗ್ಲಿಜೆನ್ಸಿ ಅಂತಾನೆ ಹೇಳಬೇಕಾಗತ್ತೆ.
ಇವತ್ತು ಇಲ್ಲಿ ಎಲ್ಲ ನೆರೆದಿರ್ತಕ್ಕಂಥ ನಮ್ಮ ಅಕ್ಕ ತಂಗಿಯರು ಇವತ್ತು ಅವರು ಒಂದೊಂದು ಡಬ್ಬ ಅಡಿಕೆ ಯೂನಿಟ್ಗಳು ಬೆಳಗಿರ್ತಿದ್ರು.
ಜಿಲ್ಲಾ ಆಡಳಿತಕ್ಕೆ ಸಾಕಷ್ಟು ಸಲ ನಾವು ಮನವಿ ಮಾಡಿದ್ವಿ. ಗ್ರಾಮಸ್ಥರು ಹೋಗಿ ಅಬ್ಕಾರಿ ಇಲಾಖೆಯ DC ಅವರಿಗೂ ಸಹ ಹೇಳಿದ್ವಿ, ಮತ್ತೆ ಭದ್ರಾವತಿ ತಾಲೂಕಿನ ಎಕ್ಸೈಸ್ ಆಫೀಸರ್ಗೂ ಸಹ ಹೇಳಿದ್ವಿ.
ಅದನ್ನೆಲ್ಲ ಬಿಟ್ಟು ಇವತ್ತು ಅವ್ರ ಕಾರ್ಯಗಳನ್ನು ಬಿಟ್ಟು, ಯಾಕಂದ್ರೆ ಅವ್ರಿಗೆ ಅವ್ರ ಮಕ್ಕಳ ಭವಿಷ್ಯ, ಉಜ್ವಲ ಭವಿಷ್ಯ ಇವತ್ತು.
ಹಿಂದೆ ಗ್ರಾಮ ಪಂಚಾಯತಿಯಿಂದ ಪ್ರತಿಭಟನೆ ಮಾಡಿದ್ವಿ.
ಹಾಗಾಗಿ ಈ ಬಾರನ್ನು ಓಪನ್ ಮಾಡಿರುವುದರಿಂದ ಎಲ್ಲರೂ ಆ ದುಡಿದು ಸಂಪಾದಿಸಿದ ದುಡ್ಡನ್ನ ಸರಾಯಿ ಕುಡಿತಕ್ಕೆ ಹಾಳು ಮಾಡಿದರೆ ಅವರ ಹೆಂಡತಿ ಮಕ್ಕಳ ಜೀವನ ಮಾಡುವುದು ಕಷ್ಟವಾಗುತ್ತದೆ. ಹಾಗಾಗಿ ಇಲ್ಲಿನ ಗ್ರಾಮಸ್ಥರು ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೊರೆ ಹೋಗಿದ್ದು, ಸಂಘದವರು ಈ ಒಂದು ಗ್ರಾಮಸ್ಥರ ನೋವನ್ನ ಸರ್ಕಾರದ ಕಿವಿಗೆ ಮುಟ್ಟುವವರೆಗೂ ಹೋರಾಟವನ್ನ ಮಾಡುತ್ತೇವೆ. ಈ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ತಕ್ಷಣಕ್ಕೆ ಆ ಸ್ಥಳದಿಂದ ತೆರವುಗೊಳಿಸಬೇಕು. ರಸ್ತೆಯು ತುಂಬಾ ಕಿರಿದಾಗಿದ್ದು ಇಲ್ಲಿ ಗಾಡಿಗಳು ಸಾಲಿನಲ್ಲಿ ನಿಂತು ಬಿಟ್ಟರೆ ಓಡಾಡುವ ಇನ್ನಿತರ ವಾಹನಗಳಿಗೆ ತೊಂದರೆಯಾಗುತ್ತದೆ.
ನನ್ನ ಹೆಸರು ಕೆ ರಂಗನಾಥ್ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು.
ಕಲ್ಲಾಪುರ ಗ್ರಾಮ. ಏನು ಇವತ್ತು ತಟ್ಟಳ್ಳಿ ಗ್ರಾಮಸ್ಥರು ಒಂದು ಅನಧಿಕೃತವಾಗಿ ಒಂದು ಬಾರನ್ನು ಓಪನ್ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ವಯೋವೃದ್ಧರಿಗೆ ತುಂಬ ತೊಂದರೆ ಆಗುತ್ತೆ. ಆದಾಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಹೆಚ್ಚಿನ ಯುವಕರು ಮದ್ಯಪಾನಕ್ಕೆ ಬಲಿಯಾಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಜಾಗದಲ್ಲಿ ರಸ್ತೆ ಅಗಲೀಕರಣ ಇದ್ದು, ಅವಶ್ಯಕತೆ ಇದ್ದು, ರಸ್ತೆ ಚಿಕ್ಕದಾಗಿದ್ದು ಹಲವಾರು ಅಪಘಾತಗಳು ಅತ್ತಂತ ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ಅವ್ರ ಮೇಲೆ ಮುಂದೆ ಏನಾದರೂ ಅತ್ಯಾಚಾರ ನಡೆಯತಕ್ಕಂಥ ಸಂದರ್ಭ ಇರ್ಬೋದು ಅಂತೇಳಿ ಈ ಒಂದು ಗ್ರಾಮಸ್ಥರು ನಮಗೆ ಒಂದು ಬಂದು ಈ ಒಂದು ಹೋರಾಟಕ್ಕೆ ಸಹಕಾರ ಕೊಡ್ರಿ ಅಂತ ಕೇಳಿದರು. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಖಜಾಂಚಿಗಳಾಗಿರ್ತಕ್ಕಂಥ ಸತ್ಯಣ್ಣನವರು, ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಚಿನ್ನಯ್ಯನವರು, ತಾಲೂಕು ಸಂಚಾಲಕರಾದ ಸಂದೀಪ್ ಅವರು ಮತ್ತು ಈ ಗ್ರಾಮದ ನಮ್ಮ ಸಂಘಟನೆಯ ಪದಾಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ ಬಿ ರಘುಪತಿಯವರು, ಚಂದ್ರ, ಮಹೇಶ ಮತ್ತು ಕುಮಾರ, ಇನ್ನಿತರೆ ಎಲ್ಲ ನನ್ನ ಸ್ನೇಹಿತರು, ವಾಲ್ಮೀಕಿ ಸಮಾಜದ ಮುಖಂಡರುಗಳು, ಎಲ್ಲ ಸಮಾಜ ಮುಖಂಡರು, ವಿಜಯ್ ಕುಮಾರ್ ಅವರು, ಇವರೆಲ್ಲರೂ ಸಹ ನಮ್ಮನ್ನು ಒಂದು ಹೇಳಿಕೆ ಬಂದು ಒಂದು ಕಾರ್ಯಕ್ರಮದಲ್ಲಿ ನೀವು ಸಹಕಾರ ಮಾಡಬೇಕು ಅನ್ನೋದಕ್ಕೆ ನಾವೆಲ್ಲ ಇವತ್ತು ಬಂದು ಭಾಗವಹಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಕದ ಗ್ರಾಮದ ಅರತೋಳ ಗ್ರಾಮದ ನಮ್ಮ ತಾಲೂಕು ಸಂಘಟನಾ ಸಂಚಾಲಕರಾದಂಥ ರಫೀಕ್ ಅಹ್ಮದ್ ಅವರು ಇದ್ದಾರೆ.
ಹಾಗಾಗಿ ಈ ಒಂದು ಊರಿನಲ್ಲಿ ದುಡಿದು ತಿನ್ನುವ ಜನರು ಇರುವುದರಿಂದ ಬಾರಿನ ಅವಶ್ಯಕತೆ ಈ ಊರಿಗೆ ಇರುವುದಿಲ್ಲ. ಹಾಗಾಗಿ ತುರ್ತಾಗಿ ಈ ಬಾರ್ ಅಂಡ್ ರೆಸ್ಟೋರೆಂಟ್ನ ಸ್ಥಳದಿಂದ ತೆರವುಗೊಳಿಸಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಒಂದು ಹೋರಾಟದಲ್ಲಿ ಗ್ರಾಮದ ಸಾಕಷ್ಟು ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಅನಧಿಕೃತವಾಗಿ ತೆರೆದಿರುವಂತಹ Shri Lakshmi Grand Boarding and Lodging attach ಬಾರನ್ನು ಗ್ರಾಮಸ್ಥರ ಮನವಿ ಗಮನಿಸಿ ಸಂಬಂಧಪಟ್ಟ ಇಲಾಖೆಯವರು ಈ ಒಂದು ಬಾರನ್ನು ತೆರವುಗೊಳಿಸಬೇಕು ಎಂದು ನಮ್ಮ ಸುದ್ದಿವಾಹಿನಿಯ ಮುಖಾಂತರ ಈ ಸಂದರ್ಭದಲ್ಲಿ ತಿಳಿಸುತ್ತಿದ್ದೇವೆ. ವರದಿ Raghavendra Shivamogga, Karnataka Power News 1 channel.
ಇದನ್ನ ಅರ್ಥ ಮಾಡಿಕೊಂಡು ಇವತ್ತೇ ನೀವು ಕಾನೂನು ತಂದಾರಿಸಬೇಕಲ್ಲ ತಗೊಂಡು ನೀವು ಚಾಲೆಂಜ್ ನಮ್ಮೂರಿನ ಜನ ಮುಗ್ಧರು. ಇವತ್ತು ಬಂದು ಕೆರಳಿಸಿದಿರಿ, ಮುಂದೆ ಆಗ್ತಕ್ಕಂಥ ಅನಾಹುತಕ್ಕೆ ನೀವೇ ಗುರಿ ಆಗ್ತೀರಿ. ದಯವಿಟ್ಟು ಇದು ಅರ್ಥ ಮಾಡ್ಕೊಂಡ್ರಿ. ಅಬಕಾರಿ DC ಅವರಿಗೆ, ಅಬಕಾರಿ DC ಅವರಿಗೆ, ಅಬಕಾರಿ DC ಅವರಿಗೆ, ಬೋಲೋ ಭಾರತ್ ದಲಿತ ಸಂಘರ್ಷ ಸಮಿತಿಗೆ, ಕೆಎಸ್ಆರ್ ಪಾರ್ಟಿಗೆ, ತಟ್ಟಳ್ಳಿ ಗ್ರಾಮದ ಎಲ್ಲ ಮುಖಂಡರುಗಳಿಗೆ.
ಈಗ ಅದನ್ನೇ ಹೇಳೋದಕ್ಕೆ ಬಂದಿರೋದು. ಈಗ ಅದನ್ನೇ ಹೇಳೋದಕ್ಕೆ ನಾವು ಬಂದಿರೋದು. ಈಗ ಯಾರು ಎಕ್ಸೈಸ್ DC ಇದಾರಲ್ಲ ಮೇಡಮ್ ಅವರು, ಅಲ್ಲ, ಅವ್ರಿಗೆ ಫೋನ್ ಮಾಡಿದ್ರೆ ಒಂದ್ ಸಾಮಾನ್ಯವಾಗಿ ಒಂದ್ ಫೋನ್ ತೆಗಿಯಂತ ಸೌಜನ್ಯ.